ನಾನೇ ನಾನೇ ರಾಜಾಧಿರಾಜ. ಮಲ್ಲಿಗೆ ಮಲ್ಲಿಗೆ.
ಮೊಟ್ಟೆನೂ ಕಿವುಚೋಗಲ್ಲ, ಕಾಳುಗಳು ಕಿವುಚೋಗಲ್ಲ. ಟಾಮು ಕೋತಿ ಕೋತಿ ಹಿಂಗೆ ಎತ್ಕೊಂಡ್ರೆ ಇಷ್ಟೇ, ಪರ್ಕೆ ಕಡ್ಡಿ ಬರ್ತೈತೆ ಆರಾಮಾಗಿ. ರಕ್ತ ಸುರಿಸಿ ಪರ್ಕೆ ಕಡ್ಡಿ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್.
ಸರಿಯಪ್ಪ.
ನೀನು ಸ್ವಲ್ಪ ಕುಡ್ದು 5 ನಿಮಿಷ ಆದ್ಮೇಲೆ ನಾನು ಕುಡಿತೀನಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಪ್ಪ ಶಿವಾಗ ಇವತ್ತು ಜೀವ ಜಲ್ ಅಂದ್ಬಿಟ್ಟಿರ್ತೈತೆ. ಪಾನಿಪುರಿ ಪೇಸ್ಟ್ಗೆ ಇಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. ತಿನ್ಲೇಬೇಕು ಪಾನಿಪುರಿ, ಇಲ್ಲ ನಾನು ಬದುಕೋದೇ ಇಲ್ಲ ಅನ್ನೋ ಟೈಮ್ಗೆ ಇದನ್ನ ಮಾಡ್ಕೋತೀನಿ. ಕನ್ಸಲ್ಲ ಅದು ಯಾವ ಹುಡುಗಿ ಜೊತೆ ಡುಯೆಟ್ ಆಡ್ತೈತೋ ಏನೋ. ಸೇಮ್ ರೋಡ್ ಸೈಡು ತಿಂತೀವಲ್ಲ ಫ್ರೆಂಡ್ಸ್ ನಾವು ಗೋಲ್ಗೊಪ್ಪ, ಆದ್ರೆ ಇಷ್ಟು ಚಿಕ್ಕದು ಮಾಡ್ಕೋಬಾರ್ದು. ಗೋಲ್ಗೊಪ್ಪ ಸ್ವಲ್ಪ ದೊಡ್ಡದಾಗೆ ಇರ್ತೈತೆ. ದೊಡ್ಡದಾಗಿ ಮಾಡ್ಕೊಂಡ್ರೆ ಮಾತ್ರ ಉಬ್ಬಿ ಬರೋದು, ಸಣ್ಣ ಸಣ್ಣದು ಉಬ್ಬಿ ಬರಲ್ಲ ಅಂತ. ಕಣ್ ಮುಚ್ಕೊಂಡ್ರೆ ಹೊಟ್ಟೆ ಮುಚ್ಕೋತಾ ಇದ್ದಿಲ್ಲ. ಡಿಗ್ ಡಿಗ್ ಬೇಡ ನಮ್ಗೆ. ನಮ್ಮ
ನೋಡಿಯಾ ನಿನ್ನ ತಮ್ಮಿಗೆ
ಏನಕ್ಕೆ ಹಂಗೆ ಬೈತೆ ಬೆಳಗ್ ಬೆಳಗ್ಗೆ ಅವನಿಗೆ?
ಹಸಿಟ್ಟು ಮುಸ್ತದೆ, ಅವ್ನಿಗೆ ಆಗಲ್ತು.
ಅವ್ನು ಮೂಸ್ ನೋಡೋ ಬುದ್ಧಿ ಅವಂದು. ಟಾಮು ನೀನೇನು ಇನ್ಮೇಲೆ ಸ್ಮೆಲ್ ನೋಡಕ್ ಹೋಗ್ಬೇಡ. ಆ ಸಿಟ್ಟು ಬಂತು, ಸಿಟ್ಟು ಬಂತು. ಒಂದು ದಿನ ಮುದ್ದೆ ತಿಂದಿಲ್ಲ ಅಂದ್ರೆ ತಲೆ ಸುತ್ತೇ ಬಂದಿತ್ತು. ಓಪನ್ ಮಾಡಿ ತಾನೆ ಕ್ಯಾಪ. ಗಾಳಿ ಆಡ್ಬೇಕು. ಟಾಮು ಬಾ.
ನಾನೇ ನಾನೇ ರಾಜಾಧಿರಾಜ ಎಂದೆಂದಿಗೂ.
ಹಸಿಟ್ಟು ಬಾಕ್ಸ್ ಎತ್ಕೊ ಬಂದಿರ್ತಕ್ಕೆ ಬಾಹಿ ಬಲ್ಲಿ ಅಂತ ಫೀಲ್ ಆಗ್ತಾ ಇದೆಯಾ? ಮಳೆ ಫ್ರೆಂಡ್ಸ್, ರಾತ್ರಿನೂ ಮಳೆ ಮಳೆ ಅಷ್ಟೊಂದಿಲ್ಲ, ಇಷ್ಟಾದ್ರೂ ಬಿದ್ದೈತಲ್ಲ, ಕೆಲವು ಕಡೆ ಇದು ಇಲ್ಲ ಪಾಪ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ ಫ್ರೆಂಡ್ಸ್. ನಾನು ನನ್ನ ತಲೆನ ಉಪಯೋಗಿಸಿದ್ದೀನಿ. ಬೆಡ್ ಮೇಲೆ ಹಾಕ್ತಿದ್ನಲ್ಲ, ಅದನ್ನು ಸೋಫಾಗೆ ಹಾಕಿದ್ದೀನಿ. ಬೆಡ್ ಇದು ಸೋಫಾದು ಅದ್ರ ಮೇಲೆ ಬತ್ತಿತ್ತಲ್ಲ, ಅದು ತಗೊಳ್ಳೋವರೆಗೂ sofa cover, yes bed cover, sofa cover. ಅದು ಏನಪ್ಪೇ ನನ್ ಗುಣ ಗುಣ ಅಂದ್ರೆ ಆಗಲ್ಲ ಫ್ರೆಂಡ್ಸ್. ಒಂದೊಂದ್ಸಲ ಶಿವ ನನಗೆ ಗಂಡನ ಥರ ಕಾಣಿಸಲ್ಲ, ಅತ್ತೆ ಥರ ಕಾಣಿಸಲ್ಲ, ಗುಣ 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 ಯಾವಾಗಲೂ. ಓಕೆ ಫ್ರೆಂಡ್ಸ್, ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬೆಳಗ್ಗೆಯಿಂದಾನೆ. ಈಗ ಹಾಕ್ಸ್ಕೊಬಂತು 8 ಗಂಟೆ ಫ್ರೆಂಡ್ಸ್. ಮಿಲ್ ತೆಗೆದು ಲೇಟ್ ಆಯಿತು ಅಂದ್ಬಿಟ್ಟು ಅಡುಗೆ ಮಾಡೋದು ಲೇಟ್ ಆಗ್ತೈತೆ. ಹೆಸ್ರು ಕಾಳು ನೆನೆಸಿದ್ದೀನಲ್ಲ, ಇವತ್ತು ಸ್ಪೆಷಲ್ ಏನಂದರೆ ಫ್ರೆಂಡ್ಸ್, ಹೆಸ್ರು ಕಾಳು ಮೊಟ್ಟೆ ಮಸಾಲೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಹೆಸ್ರು ಕಾಳು, ಮೊಟ್ಟೆ, ಆಲೂಗಡ್ಡೆ ಇವೆಲ್ಲರೂ ವಾಯು ಮತ್ತು ಗ್ಯಾಸ್ಟ್ರಿಕ್ ಐಟಮ್ಸು, ಅದಕ್ಕೆ ಇದನ್ನು ಜಾಸ್ತಿ ಮಾಡಲ್ಲ ಫ್ರೆಂಡ್ಸ್. ತಿಂದರೆ ತುಂಬ ಹಿಂಸೆ ಆಗ್ತೈತೆ. ಆದರೂ ಏನೇ ಆದರೂ ಬಾಯಿ ಚಪ್ಪಲ ಅನ್ನೋದು ಇರ್ತೈತಲ್ಲ ಫ್ರೆಂಡ್ಸ್, ಏನಾದರೂ ಆಗಲಿ ತಿನ್ಬಿಡೋಣ ಆಮೇಲೆ ನೋಡ್ಕೊಳ್ಳೋಣ ಅನ್ನೋ ಬುದ್ಧಿ ನಂದು. ಅದಕ್ಕೆ 4 ಮೊಟ್ಟೆ ಭಾನುವಾರ ತಂದಿರೋ ಮೊಟ್ಟೆನ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ, ಹೆಸ್ರು ಕಾಳು ಹಾಕಿ ಮಸಾಲೆ ರುಬ್ಬಿ ಉಪ್ಪೆತ್ಕೊಂಡಿದ್ದಪ್ಪ, ಉಪ್ಪೆತ್ಕೊಂಡಿದ್ದ ರಾತ್ರಿ. ನೋಡಿ ಫ್ರೆಂಡ್ಸ್, ಹಿಂಗೆ ಮುಚ್ಚೈತಿ. ಇದೇನು ಜಾರಿ ಬಿದ್ದು ಒಡೆದೋಗಿದ್ರೆ ನನ್ನ ಎದುರೇ ಹೃದಯನೇ ಚೂರು ಚೂರು ಆಗ್ತಿತ್ತು. ಮೊಟ್ಟೆ ಮಸಾಲೆನ ನಾನು 2 ಥರ ಮಾಡ್ತೀನಿ ಫ್ರೆಂಡ್ಸ್. ಒಂದು ಸಾರಲ್ಲಿ ಆದಮೇಲೆ ಮೊಟ್ಟೆ ಒಡೆದು ಬಿಟ್ಟು ಬಿಟ್ಟು ಅದರೊಳಗೇ ಕುದಿಸೋದು, ಅದು ಮೊಟ್ಟೆ ಮೊಟ್ಟೆ ಥರನೇ ಇರ್ತದೆ, ಮಿಕ್ಸ್ ಆಗಲ್ಲ. ಆ ಥರನೂ ಮಾಡ್ತೀನಿ. ಮೊಟ್ಟೆ ಬೇಯಿಸ್ಬಿಟ್ಟು ಹಾಕ್ಬಿಟ್ಟು ಮಸಾಲೆ ಸಾರು ಮಾಡ್ತೀನಿ. ಇವತ್ತು ಮೊಟ್ಟೆನ ಬೇಯಿಸ್ಬಿಟ್ಟು ಮಸಾಲೆ ಸಾರು ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಯಿಸಕ್ಕೆ ಹಾಕಿದ್ದೀನಿ. ಮೊಟ್ಟೆ ಬೇಯಿಸಕ್ಕೆ ಹಾಕಿದಾಗ ನೀವು ನೋಡಿರ್ತೀರ ಫ್ರೆಂಡ್ಸ್, ಮೊಟ್ಟೆ ಒಡೆದ್ಕೊಂಡು ಅದ್ರೊಳಗಡೆಯಿಂದ ಇರೋ ಆರ್ಗನ್ಸ್ ಎಲ್ಲ ಆಚೆ ಬಂದ್ಬಿಟ್ಟು ಆಪ್ರೇಷನ್ ಮೊಟ್ಟೆ ಆಗ್ಬಿಡ್ತೈತಲ್ಲ, ಆ ಥರ ಆಗ್ಬಾರ್ದು ಅಂದರೆ ಮೊಟ್ಟೆ ಬೇಯಿಸಕ್ಕೆ ಹಾಕಿದಾಗ ಸ್ವಲ್ಪ ಉಪ್ಪು ಹಾಕಿದ್ರೆ ಮೊಟ್ಟೆ ಒಡೆದೋಗಲ್ಲ.
ಇತ್ತೀಚೆಗೆ ನಾನು ಕಂಡುಕೊಂಡ ಟಿಪ್ ಫ್ರೆಂಡ್ಸ್ ಇದು. ಓಕೆ ಫ್ರೆಂಡ್ಸ್, ಮುದ್ದೆಗೆ ಇಟ್ಟಿದ್ದೀನಿ, ಮೊಟ್ಟೆ ಬೇಯ್ತೈತೆ. ಅದ್ರಲ್ಲಿ ಪಟ ಪಟ ಅಂತ ಮಸಾಲೆ ರೆಡಿ ಮಾಡ್ಕೊಳ್ತೀನಿ, ಟಕ ಟಕ ಅಂತ ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ಇದು ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋದಾಗ ಕಬ್ಬಾಳಮ್ಮನ ಮೇಲೆ ಇದ್ದಿದ್ದು ಹೂವು ಕೊಟ್ಟರು ಅವರು, ಮುಡ್ಕೊಂಡೆ ಇಲ್ಲ, ಅವತ್ತಿಂದ ಹಂಗೆ ಇಟ್ಬಿಟ್ಟಿದ್ದೀನಿ. ಸದ್ಯ ಚೆನ್ನಾಗೈತೆ, ಇವತ್ತು ಮುಡ್ಕೊಬಿಡ್ತೀನಿ. ಇವತ್ತು ಮಂಗಳವಾರ, ಕಾಕಡ ದೇವ್ರ ಹೂವನ ವೇಸ್ಟ್ ಮಾಡಬಾರ್ದು.
ಮಲ್ಲಿಗೆ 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 ದುಂಡು ಮಲ್ಲೆ.
ಓಕೆ ಫ್ರೆಂಡ್ಸ್, ಫ್ಯಾಷನ್ ಶೋನ ಸೈಡ್ಗಿರೋಣ. ಈಗ ಪಟ ಪಟ ಅಂತ ಅಡುಗೆ ಮಾಡಬೇಕು. ರುಬ್ಬಿಟ್ಟಿರೋ ದೋಸೆ ಹಿಟ್ಟೈತೆ ಫ್ರೆಂಡ್ಸ್, ಅದನ್ನು ದೋಸೆ ಜೊತೆ ಹಾಕಿ ಶಿವ ಕಳಿಸ್ಕೊಡ್ಬೋದು. ಆಹಾ, ನಾನು ಹಂಗೆ ಮಾಡಲ್ಲ. ಮುದ್ದೆ ಸ್ಪೆಷಲಾಗಿ ಏನಾರು ಅಡುಗೆ ಮಾಡ್ತಿದ್ರೆ ಅದೇ ತಿನ್ಬೇಕು ಶಿವ. ಮಧ್ಯಾಹ್ನ ಆಗ್ಬಿಡ್ಲಿ, ಸಂಜೆ ಆಗಲಿ, 3 ದಿನ ಆಗ್ಬಿಡ್ಲಿ ಊಟ ತಿಂದಿರಾ ಆವಾಗಲೇ ತಿನ್ನಬೇಕು, ನಾನು ಮಾಡ್ದಾಗಲೇ ತಿನ್ನಬೇಕು.
ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತೊಂದು ಸ್ವಲ್ಪ ಹೆಣ್ಮಗು ಥರ ಕಾಣಿಸ್ತಾ ಇದೀನಲ್ಲ ಫ್ರೆಂಡ್ಸ್.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಓಕೆ ಫ್ರೆಂಡ್ಸ್, ಮಸಾಲೆಗೆ ಇಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. ಸೋಪಲ್ಲ ಸೋಂಪು 1 ಸ್ಪೂನು, 2 ಲವಂಗ, ಸ್ವಲ್ಪ ಚಕ್ಕೆ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ತೆಂಗಿನಕಾಯಿ, ಒಗ್ಗರಣೆಗೆ ಕರಿಬೇವು, ಟೊಮೊಟೊ, ಈರುಳ್ಳಿ, ಇಲ್ಲಿ ಆಲೂಗಡ್ಡೆ ಒಂದು ಅರ್ಧ, ಹೆಸ್ರು ಕಾಳು ನೆನೆ ನೆನೆಸಿರೋದು, ಮೊಟ್ಟೆ ಬೇಯಿಸಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಧನಿಯಾ ಪುಡಿ. ಈಗ ಮಸಾಲೆಗೆ ಒಗ್ಗರಣೆ ಮಾಡ್ಕೋಬೇಕು. ಕುಕ್ಕರಲ್ಲೇ ಒಗ್ಗರಣೆ ಮಾಡ್ಕೊಂಡು ಕುಕ್ಕರಲ್ಲೇ ಸಾಂಬಾರು ಮಾಡ್ತಾಯಿದ್ದೀನಿ. ಎಕ್ಸ್ಟ್ರಾ ಪಾತ್ರೆ ಬಿದ್ದರೆ ತೊಳೆಯೋ ಕಷ್ಟ ಅಂದ್ಬಿಟ್ಟು ಮೊದಲು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಸೋಂಪು, ಚಕ್ಕೆ ಲವಂಗ ಹಾಕ್ಕೊಂಡು ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡು ಶುಂಠಿ ಬೆಳ್ಳುಳ್ಳಿ ಹಾಕಿ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಚಿಕನ್ ಸಾರ ಹೆಂಗೆ ಮಾಡ್ತೀವಿ ಸೇಮ್ ಹಂಗೆ ಮಾಡ್ತೀನಿ ಫ್ರೆಂಡ್ಸ್. ಆಮೇಲೆ ಒಂದು ಟೊಮೊಟೊ ಹಾಕೋಬೇಕು. ಮಸಾಲೆ ಸಾರುಗಳಿಗೆ ಜಾಸ್ತಿ ಟೊಮೊಟೊ ಹಾಕೋಬಾರ್ದು, ಅದಕ್ಕೆ ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಹುಳಿ ಬಂತಂದರೆ ಮಸಾಲೆ ಸಾರು ಅದು ತಿನ್ನೋಕ್ಕೆ ಆಗಲ್ಲ. ಟೊಮೊಟೊ ಎಲ್ಲ ಸಾಫ್ಟ್ ಆಗಾದ್ಮೇಲೆ ತೆಂಗಿನಕಾಯಿ, ಒಣಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಖಾರಕ್ಕೆ ಒಣಮೆಣಸಿನ್ಕಾಯಿ ಹಾಕೊಂಡಿರೋದು ಫ್ರೆಂಡ್ಸ್. ಇದ್ರ ಬದಲು ಹಸಿಮೆಣಸಿನ್ಕಾಯಿ ಆದ್ರೂ ಹಾಕೋಬೋದು, ಖಾರದ ಪುಡಿ ಹಾಕೋಬೋದು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಮಿಕ್ಸ್ ಕೊಟ್ಟು ಅದನ್ನು ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು, ತಣ್ಣಗಾಗಕ್ಕೆ ಬಿಡಬೇಕು. ಆಮೇಲೆ ಅದೇ ಕುಕ್ಕರ್ಗೇನೇ ಸ್ವಲ್ಪ ಎಣ್ಣೆ ಹಾಕೊಂಡು ಸಾಸಿವೆ ಹಾಕೊಂಡು ಕರಿಬೇವು ಹಾಕೊಂಡು ಚಿಟಪಟ ಸಿಡಿದ್ಮೇಲೆ ಹೆಸರು ಕಾಳು ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಮತ್ತೆ ಆಲೂಗಡ್ಡೆನ ಹಾಕೋಬೇಕು. ಇದ್ರ ಜೊತೆಗೆ ಬದನೆಕಾಯಿ ಬೇಕಾದ್ರೆ ಹಾಕೋಬೋದು. ಸ್ವಲ್ಪ ಅರ್ಶಿನನೂ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಹಾಕೊಂಡ್ರೆ ಸಾಕು. ಈ ಥರ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂದ್ಬಿಟ್ಟು ಜಾರಲ್ಲಿ ತಣ್ಣಗಾಗಿಟ್ಟಿದ್ನಲ್ಲ ಮಸಾಲೆಗೆ ಧನಿಯಾ ಪುಡಿ 2 ಸ್ಪೂನ್ ಹಾಕಿ ರುಬ್ಕೊಳ್ಳೋದಷ್ಟೇ. ಖಾರಕ್ಕೆ ಏನೂ ಆಗ್ತಾಯಿಲ್ಲ, ಧನಿಯಾ ಪುಡಿ ಒಂದೇ ಹಾಕಿದ್ದೀನಿ. ಮೊಟ್ಟೆನ ಅಷ್ಟರಲ್ಲಿ ಬೆಂದಿತ್ತು, ತಣ್ಣೀರ್ಗೆ ಹಾಕೊಂಡು ಎಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಈ ಥರ ಮೊಟ್ಟೆ ಬಿಡಿಸ್ಬೇಕಾದ್ರೆ ಯಾರಿಗೆಲ್ಲ ತಿನ್ಬೇಕು ತಿನ್ಬೇಕು ಅಂತ ಆಸೆ ಆಗ್ತೈತೆ, ಆದರೆ ಬೇಡ ಸಾರು ಮಾಡೋಣ ಅಂತ ತಿಂತೀರಾ ಫ್ರೆಂಡ್ಸ್. ನನಗಂತೂ ಮೊಟ್ಟೆ ಬಿಡಿಸ್ಬೇಕಾದ್ರೆ ಚಿತ್ರ ಹಿಂಸೆ ಅನ್ಕೊಳ್ಳಿ, ತಿನ್ನಕ್ಕೆ ಹೆಂಗೆ ಬಾಯಿ ಹತ್ರನೇ ಮೊಟ್ಟೆ ಹೋಗ್ತಾ ಇರ್ತೈತೆ, ಆದರೂ ನಿಷ್ಠೆ ಅಂತ ತಡ್ಕೊಂಡಿರ್ತೀನಿ. ಆಮೇಲೆ ಸಾರಲ್ಲಿ ನನಗೆ ಮೊಟ್ಟೆ ಸಿಗ್ದಿರ ಆಗ್ಬಿಡ್ತೈತೆ ಅಂತ ಅಂದ್ಬಿಟ್ಟು ಮೊಟ್ಟೆನ ಬಿಡಿಸಿಟ್ಕೊಂಡು ಸ್ವಲ್ಪ ಈ ಥರ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರೊಳಗಡೆ ಮಸಾಲೆ ಎಲ್ಲ ಹಿಡಿಬೇಕಲ್ಲ, ಹಂಗಾಗಿ ಹಿಂಗೆ ಮಾಡೋಕ್ಕಾಗಿಲ್ಲ ಅಂದರೆ ಒಡೆದು ಬೇಕಾದ್ರೆ ಬಿಟ್ಕೋಬೋದು. ಮಸಾಲೆನೂ ರುಬ್ಬಿಟ್ಕೊಂಡಿದ್ದೆ. ಒಂದೆರಡು ನಿಮಿಷ ಇದನ್ನು ಒಗ್ಗರಣೆ ಆಗಿತ್ತಲ್ಲ, ಅದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕೊಂಡು ನೀರು ಹಾಕೋತಾ ಇದ್ದೀನಿ. ಹಸಿ ಮಸಾಲೆ ಆದರೆ ಒಂದು ಸ್ವಲ್ಪ ಬಾಡಿಸ್ಕೋಬೇಕು. ಆಲ್ರೆಡಿ ಒಗ್ಗರಣೆ ಮಾಡ್ಕೊಂಡಿರೋದಲ್ಲ, ಅದಕ್ಕೆ ಹಿಂದೆನೇ ನೀರು ಹಾಕೊಂಡು ಉಪ್ಪು ಹಾಕೊಂಡು ಮೊಟ್ಟೆನೂ ಅದರೊಳಗೆ ಹಾಕೊಬಿಡ್ತೀನಿ ಫ್ರೆಂಡ್ಸ್ ನಾನು. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿತೈತೆ ಅಂದ್ಬಿಟ್ಟು ಅದನ್ನು ಒಂದೇ ವಿಸಿಲ್ ಬೇಯಿಸ್ಕೋಬೇಕು. ಅಷ್ಟರಲ್ಲಿ ಮುದ್ದೆನೂ ರೆಡಿ ಮಾಡ್ಕೊಂಡೆ. ರಾತ್ರಿದು ಒಂದು ಸ್ವಲ್ಪ ಅನ್ನ ಮಿಕ್ಕಿತ್ತಲ್ಲ, ಅನ್ನನ ವೇಸ್ಟ್ ಮಾಡೋದಂತ ಬೇಡ ಅಂದ್ಬಿಟ್ಟು ಆ ಮುದ್ದೆಗೆ ಹಾಕೊಂಡು ತೊಳಸ್ಕೊಂಡೆ. ಈ ಥರ ಒಂದು ವಿಸಿಲ್ ಬಂದ ತಕ್ಷಣ ವಿಸಿಲ್ ಎತ್ಬಿಡ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಫುಲ್ ಅಂಬ್ಲಿ ಆಗ್ಬಿಡ್ತೈತೆ. ನಮ್ಮ ಕುಕ್ಕರ್ ಬೇರೆ ವೆರಿ ವೆರಿ ಹಾಟು.
ಓಪನ್ ಮಾಡಿದರೆ ಈಗ ಪರ್ಫೆಕ್ಟ್ ಸಾಂಬಾರು ಫ್ರೆಂಡ್ಸ್. ಮೊಟ್ಟೆನೂ ಕಿವುಚೋಗಲ್ಲ, ಕಾಳುಗಳು ಕಿವುಚೋಗಲ್ಲ, ಈ ಥರ ಇರ್ಬೇಕು ಸಾರು. ಹೆಸರು ಕಾಳು ಮೊಟ್ಟೆ ಮಸಾಲೆ. ಅಪ್ಪಿ ಒಂದು ಸ್ವಲ್ಪ ಮುದ್ದೆ ಮೆತ್ತಗಾಗೈತೆ, ಅಡ್ಜಸ್ಟ್ ಮಾಡ್ಕೋ, ಬಿಸಿ ಹಿಟ್ಟಲ್ಲ ಹಂಗಾಗಿ. Try to understand. ಏ ಚಿಕನ್ ಸಾರಾ? ಆದರೆ ಅದು ಮೊಟ್ಟೆ ಸಾರು.
ಲೇ, ದಮ್ಮಿದ್ರೆ ಕೆಳಗೆ ಬಾರೋ, ನಿನ್ನೊಂದ್ ಕೈ ನೋಡ್ಕೋತೀನಿ.
ಒಂದು ಕೋತಿ ಮೇಲೆ ಪ್ರತಾಪ ತೋರ್ಸಕ್ಕೋದ. ಏ ಟಾಮ್ಸ್ ಬಾ, ಮುದ್ದೆ ತಿನ್ ಬಾ.
ಮುದ್ದೆನಾ? ಹೆಲ್ತ್ ಒಳ್ಳೇದು, ಆದ್ರೆ ನಾನ್ ತಿನ್ನಲ್ವಲ್ಲ.
ದೊಡ್ಡ ಮನುಷ್ಯನ ಥರ ಬರ್ತಾವನೆ, ಮುದ್ದೆ ತಿಂದೇ ಬಿಡೋ ಥರ.
ನನಗ್ ಬೇಡ.
ಇವನಿಗೆ ಅನ್ನ ಇನ್ನೂ ಮಾಡಿಲ್ಲ, ಮಾಡಬೇಕು. ಉಪ್ಪೇನಾರ ಬೇಕಾ? ಕೋತಿಗಳು ಬದವ. ಟಾಮು ಕೋತಿ ಕೋತಿ.
ಮತ್ತೆ ಬಂದಿದಾನ? ನಿಂಗ್ ದಮ್ಮಿದ್ರೆ ಅಲ್ಲೇ ಇರೋ, ತೋರಿಸ್ತೀನಿ ನಾನೇನು ಅಂತ. ಆಟ ಆಡ್ತಾ ಇದೀಯಾ ಇಲ್ಲಿ ಮನೆ ಹತ್ರ ಬಂದು?
ಸುಮ್ಮನೆ ಬಿಲ್ಡಪ್ ಅಷ್ಟೇ, ಅವನಿಗೆ ಧೈರ್ಯ ಇಲ್ಲ.
ಓಡಿಸ್ಬಿಟ್ ಬಂದೆ.
ಬೇಷ್ ಬೇಷ್, ಹುಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ನೀನು.
ಆಯ್ತು, ಬ್ರೈನ್ಗೆ ಕೈ ಹಾಕ್ಬೇಡ ಬಿಡು.
ಗಡ್ಡಪ್ಪ ತೆಂಗಿನ ಗರಿ ಬೇಕು, ಗೀಚ್ಕೋತೀನಿ. ಎತ್ಕೊಂಡು ಹೋಗ್ತಾ ಐತೆ ಸೈಲೆಂಟಾಗಿ. ಎಷ್ಟು ಒಂದ್ 4 ಇಡು ಅಲ್ಲೇ ಸಂದೆ ಮೇಲೆ ಎತ್ತಾಕುವೆ. ಹಾ ಇಲ್ಲೇ ಹಾಕು ಮುಂದೆ. ಟಾಮುಗು ಮತ್ತೆ ಮಧ್ಯಾಹ್ನಕ್ಕೆ ಅನ್ನ ಬೇಕಲ್ಲ ಫ್ರೆಂಡ್ಸ್ ನಮಗೂ, ಅದಕ್ಕೆ ಅನ್ನಕ್ಕೆ ಇಟ್ಟಿದ್ದೀನಿ. ಈಗ ಪಾತ್ರೆ ತೊಳೆದ್ಬಿಟ್ಟು ನಾನು ಗರಿ ಜಿಕ್ಕಾಕ್ ಹೋಗೋಣ ಅನ್ಕೊಂಡೆ. ಶಿವ ಒಂದೇ ಕಾಲಲ್ಲಿ ನಿಂತೈತೆ, ಗರಿ ಎತ್ತಿ ಎಸಿತೀನಿ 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 ಅಂತ. ಅದಕ್ಕೆ ಚಾಕ್ ಎತ್ಕೊಂಡೋಗಿ ಮೊದಲು ನಾವು ಗರಿ ಜಿಕ್ಕೋಬೇಕು, ಇಲ್ಲಾಂದ್ರೆ ಎತ್ಕೊಂಡೋಗಿ ಯಾವ್ದಾರು ಮೂಲೆಯಲ್ಲಿ ಆಗ್ತೈತೆ, ಹಾವುಗಳೆಲ್ಲ ಸೇರ್ಕೋತೈತೆ. ಆಮೇಲೆ ನಾನು ಅಲ್ಲಿ ಎತ್ಕೊಬರಕೋದ್ರೆ ಟಾಂಬಾರ ಗರಿ ಜಿಕ್ಕಕ್ಕೆ ಹೋಗುವ
ಒಳ್ಳೇದಾಗ್ಲಿ, ಹೋಗ್ಬಿಟ್ ಬಾ. ನಾನ್ ಬರಲ್ಲ, ನನ್ ನಿದ್ದೆ ಬರ್ತಿದೆ.
ಬಟ. ನಾನು ಮುಂದೆ ಹೋದ್ರೆ ಬರ್ತಾನೆ ಫ್ರೆಂಡ್ಸ್, ನನ್ನ ಮೇಲೆ ಪ್ರೀತಿ ಇದ್ರೆ ಬರ್ತಾನೆ. ಬಮ್ಮ ಬಾ, ನೀನು ಬಂದಿಲ್ಲ ಅಂದ್ರೆ ಬ್ಲಾಕಿ ರೆಡಿ ಆಗವನೆ, ಕರ್ಕೊಂಡು ಹೋಗ್ತೀನಿ.
ಟಾಮು ಬೇಡ, ನಾನೇ ಬರ್ತೀನಿ. ಯಾವನವನು ನಾನ್ ಬರ್ತೀನಿ ಅಂತಿರೋದು?
ಇವನು ಉಬ್ಬೆ ಹೋಗ್ಬಿಟ್ಟ, ಕರ್ಕೊಂಡು ಹೋಗ್ತೀನಿ ಅಂದ ತಕ್ಷಣ. ನೋಡು, ನೀನೊಬ್ಬನೇ ಪದ್ಮಾವತಿ ಅನ್ಕೋಬೇಡ, ಎಷ್ಟು ಜನ ಅವ್ರೆ ನನ್ನ ಜೊತೆ ಬರಕ್ಕೆ.
ಓ ಹೌದಲ್ಲ, ಇನ್ಮೇಲೆ ನಾನು ಒಂದ್ ಸ್ವಲ್ಪ ಹುಷಾರಾಗಿ ನೈಸ್ ಮಾಡ್ಕೊಂಡಿರ್ಬೇಕು.
ಬ್ಲ್ಯಾಕ್ ಸಾಕು ಸಾಕು, ನೋಡ್ದಾ ನೀನಿದೀಯ.
ಅವನು ಊಟ ತಿನ್ನೋವರೆಗೂ ಮಾತ್ರ ಇಲ್ಲಿ ಇರ್ತಾನೆ, ನೋಡ್ತೀನಿ ಆಮೇಲೆ ನಾನು.
ನನಗೆ ಫುಲ್ ಗರಿನೂ ಕಟ್ ಮಾಡ್ಕೊಳಕ್ ಹೋಗಲ್ಲ ಫ್ರೆಂಡ್ಸ್. ಹೆಂಗೆ ಮಾಡ್ತೀನಿ ಅಂದರೆ ಹಿಂಗೆ ಮಾಡ್ತೀನಿ, ಹಿಂಗೆ ಚುಚ್ಚಬೇಕು, ಹಿಂಗೆ ಮಾಡಿ ಹಿಂಗೆ ಎತ್ಕೊಂಡ್ರೆ ಇಷ್ಟೇ, ಪರ್ಕೆ ಕಡ್ಡಿ ಬರ್ತೈತೆ ಆರಾಮಾಗಿ. ಗರಿ ಇಲ್ಲೇ ಉಳ್ಕೋತೈತೆ, ಶಿವ ಇದನ್ನೇ ಎತ್ತಾಕ್ತೈತೆ.
ಕೆಲವ್ರು ಏನು ಮಾಡ್ತಾರೆ ಅಂದರೆ ತೆಂಗಿನ ಗರಿ ಎಲ್ಲ ಕಡ್ಕೊ ಬಂದ್ಬಿಡ್ತಾರೆ, ಅದನ್ನ ಮನೆ ಹತ್ರ ಜಿಕ್ಕೋತಾರೆ. ಹಂಗೆ ಮಾಡೋದ್ರಿಂದ ಮನೆ ಬಾಗಿಲು ಗಲೀಜಾಗ್ತೈತೆ ಫ್ರೆಂಡ್ಸ್. ಗರಿನೆಲ್ಲ ಎತ್ತಾಕೋಬೇಕಾಗ್ತೈತೆ. ಈ ಮಳೆಗಾಲದಲ್ಲಂತೂ ಪಜೀತಿ ಎತ್ತಾಕಕ್ಕೆ. ಅದಕ್ಕೆ ನಾನು ಈ ಥರ ಟಿಪ್ನ ಫಾಲೋ ಮಾಡ್ತೀನಿ. ಪರ್ಕೆ ಕಡ್ಡಿ ಮಾತ್ರ ಜಿಕ್ಕೊಂಡು ಆಚೆ ಎತ್ಕೊಬರ್ತೀನಿ, ಗರಿನ ಶಿವನೇ ಎಳ್ದಾಕೋತೈತೆ. ಒಂದ್ ಕಡೆ ಗರಿ ಇದ್ರೆ ಒಲೆ ಹಚ್ಚಕ್ಕೆ ಅದಕ್ಕೆ ಅದಕ್ಕೆ ಹೆಲ್ಪ್ ಆಗ್ತೈತೆ. ಈ ಮಳೆಗಾಲದಲ್ಲಿ ಒಂದು ಸ್ವಲ್ಪ ಅಸಹ್ಯ ಆಗ್ತೈತೆ ಅವುಗಳನ್ನೆಲ್ಲ ಬಾಗ್ಲೆಲ್ಲ ಅಂಡ್ಕೊಂಡು ಕ್ಲೀನ್ ಮಾಡೋಕ್ಕೆ. ಅದಕ್ಕೆ ಈ ಥರ ಮಾಡ್ಕೊಳ್ತೀನಿ. ಈ ಥರ ಚಿಕ್ಕೊಳ್ಳೋದು ಒಂದು ಗರೀಲಿ ಅರ್ಧ ಪರ್ಕೆ ಅಷ್ಟೇ ಆಗೋದು ಫ್ರೆಂಡ್ಸ್. ಒಂದು ಪರ್ಕೆ ಫುಲ್ ಆಗ್ಬೇಕಂದ್ರೆ ಎರಡು ಗಡಿ ಜಿಕ್ಕೋಬೇಕು ನಾವು. ಅಮ್ಮಮ್ಮ ಅಂದ್ರೆ ಒಂದು 20-30 ನಿಮಿಷದಲ್ಲಿ ಒಂದು ಪರ್ಕೆ ರೆಡಿ ಮಾಡ್ಕೊಬಿಡ್ತೀನಿ ನಾನು, ಕಷ್ಟನೇ ಅನ್ಸಲ್ಲ. ಇವತ್ತು ಫುಲ್ ಎಕ್ಸಸೈಸ್ ಫ್ರೆಂಡ್ಸ್. ಅಲ್ಲಿ ಬಾಗ್ಲಲ್ಲಿ ಗರಿ ಕಿಚ್ಚೋದು, ಇಲ್ಲಿ ಓಡ್ ಬಂದು ಅನ್ನ ನೋಡೋದು. ಕುದೀತಾ ಐತೆ, ಸಿಮ್ಮಲ್ಲಿ ಇಟ್ಬಿಟ್ಟು ಮತ್ತೆ ಹೋಗ್ತೀನಿ. 1 ಗಂಟೆ ಅಷ್ಟರಲ್ಲೆಲ್ಲ ಒಂದು ಪರ್ಕೆ ಮಾಡ್ಕೋಬೋದು ಫ್ರೆಂಡ್ಸ್ ಅಷ್ಟೇ. ಒಂದು ಪರ್ಕೆ ಅಷ್ಟು ಮಾಡ್ಕೊಂಡೆ ಫ್ರೆಂಡ್ಸ್, ಆಗಲಿಲ್ಲ. ಬಿಸಿಲು ರಕ್ತ ಸುರಿಸಿ ಪರ್ಕೆ ಕಟ್ಟು ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್.
ಸರಿಯಪ್ಪ. ಅಪ್ಪ ನಮಸ್ಕಾರ.
ಇದನ್ನ ಯಾರು ನಿಜ ಅಂತ ನಂಬಲ್ಲ. ಮತ್ತೆ ಈ ಥರ ಪರ್ಕೆ ಕಡ್ಡಿಗಳನ್ನ ಇದೆಲ್ಲ ನೀಟಾಗಿ ಚಿಕ್ಕೋಬೋದು ಫ್ರೆಂಡ್ಸ್, ಇಲ್ಲಾಂದ್ರೆ ಹಂಗೆ ಕಟ್ಕೋಬೋದು. ನೀಟಾಗಿ ಕಡ್ಡಿನ ನೀಟಾಗಿ ಜಿಕ್ಕಿ ಜಿಕ್ಕಿ ಕೆಲವರು ಕಡ್ಡಿ ಮಾಡ್ಬಿಡ್ತಾರೆ. ಹಂಗೆ ಮಾಡಿದ್ರೆ ಬೇಗ ಸಮದೋಗ್ತವೆ. ಹಿಂಗೆ ಸ್ವಲ್ಪ ಸ್ವಲ್ಪ ಗರಿ ಇರಬೇಕು, ಆಗ ಜಾಸ್ತಿ ದಿನ ಬಳಕೆ ಬರ್ತಿದೆ. ಒಬ್ಬ ಮುದುಕಿಯಾಗಿ ನಾನು ಕಲ್ತ್ಕೊಂಡ ವಿಷಯ ಇದು. ಇದಕ್ಕೆ ಕಾಟನ್ ಬಟ್ಟೆಲಿ ಕಟ್ಟಿದ್ರೆ ಜಗ್ಗೋದೇ ಇಲ್ಲ ಆ ಕಡೆ ಈ ಕಡೆ. ವೈರು ಅಂಥವು ಇಂಥವು ಕಟ್ಟಿದ್ರೆ ಜಾರ್ಕೊಬಿಡ್ತವೆ ಪರ್ಕೆ ಕಡ್ಡಿ. ಕಟ್ಬಿಟ್ಟು ಕತ್ತರಿಸ್ಬಿಟ್ರೆ ಪರ್ಕೆ ರೆಡಿ. ನನ್ನ ಕಷ್ಟಾರ್ಜಿತ ಇವತ್ತು. ಈ ಕಡೆ ಮತ್ತೆ ಈ ಕಡೆ ಸಮವಾಗಿ ಕಟ್ ಮಾಡ್ಕೊಂಡ್ರೆ ಪರ್ಕೆ ರೆಡಿ. ಎಷ್ಟು ಉದ್ದ ಐತೆ ನೋಡಿ ಫ್ರೆಂಡ್ಸ್, ಹೆಚ್ಚು ಕಡಿಮೆ ನನ್ನಷ್ಟು ಉದ್ದ ಐತೆ ಪರ್ಕೆ. ನಿಂತ್ಕೊಂಡು ಕಸ ಗುಡಿಸ್ಬೋದು ಈಗ. ಎಳ್ನೀರು ಎಳ್ನೀರು ಎತ್ಕೊಂಡ್ ಬಾ ಎತ್ಕೊಂಬ. ಕೋತಿ ಬೀಳ್ಸಿತಾ? ಕೋತಿಗೊಂದು ದೊಡ್ಡ thanks ಹೇಳ್ಬೇಕಪ್ಪ, ನಂಗೂ ಸುಸ್ತಾಗಿತ್ತು. ತೊಲೆ ಟಮ್ಸಿ
ನಿಂಗೆ ಸುಸ್ತು ಅಷ್ಟೇ ಆಗ್ತಿದೆ, ನಂಗೆ ತಲೆ ಸುತ್ತೇ ಬಂತು.
ಬಿಲ್ಡಪ್ ರಜಾ.
ಇವಾಗಲ್ಲ, ನೆನ್ನೆ ಕಡ್ಬಾರ್ದು.
ನೆನ್ನೆದಾ ಕೆಟ್ಟೋಗಿರ್ಬೇಕು ಮತ್ತೆ.
ಏ ಇಲ್ಲ.
ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ಬೇಡಪ್ಪ.
ಕುಡಿಯ ಕುಡಿಯಲ್ಲ.
ನೀನು ಸ್ವಲ್ಪ ಕುಡ್ದು 5 ನಿಮಿಷ ಆದ್ಮೇಲೆ ನಾನು ಕುಡಿತೀನಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನು ಅಂತ ಎಳ್ನೀರ್ಲೇ.
ಎಳ್ನೀರೇ ಅದು ಜಾಸ್ತಿ ದಿನ ಬಿದ್ದರೆ ಏನಾಗ್ತೈತೆ ಹೇಳು?
ಏನು ನೆನ್ನೆ ಬೆಳಕಣಕ್ಕೆ ಕುಡಿಯ, ನೆನ್ನೆ ಬೆಳಗ್ಗೆ.
ಚೆನ್ನಾಗೈತೆ.
ಕುಡ್ಕೊ.
ನಾನು ಕಾಲ ಕಟ್ಟೋದು ಕಪ್ಪು ದಾರ ಆಗಾಗ ಚೇಂಜ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. 5 ವರ್ಷ ಆದ್ಮೇಲೆ ಮತ್ತೆ ಚೇಂಜ್ ಮಾಡಿದೆ. 9ನೇ ಕ್ಲಾಸಲ್ಲಿ ಕಟ್ಟಿದ್ದಿದ್ದು ಮೊನ್ನೆ ಮೊನ್ನೆ ಚೇಂಜ್ ಮಾಡಿದೆ, ಮೊನ್ನೆ ಈಗ ಚೇಂಜ್ ಮಾಡಿದೆ ಹಾಗೆ. ಅದಕ್ಕೆ ಒಂದು ಸ್ವಲ್ಪ ಐತೆ. ಟಾಮ್ ಕಟ್ಟಿದ್ರೆ ಇವನು ಓವರ್ ಆ್ಯಕ್ಟಿಂಗ್ ಮಾಡ್ತಾನೆ.
ನಾಳೆ
ಅಪ್ಪಿ ಕಪ್ಪು ದಾರ ಕಟ್ತೀನಿ ಬಾ,
ಕಬ್ದಾರ. ಓಕೆ.
ಕಟ್ಟಿದ್ರು ಕಾಣಿಸಲ್ಲ ಅಂತೀಯಾ?
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಇದ್ದಂದ್ರೆ ಇಷ್ಟ ನಂಗೆ ಎಳ್ನೀರ್ಗಿಂತ.
ನಿಂಗೆ ಇಷ್ಟ ಇಲ್ದಿರೋದು ಈ ಭೂಮಿ ಮೇಲೆ ಇಲ್ಲ ಬಿಡು.
ಇತ್ತೀಚೆಗೆ ಎಳ್ನೀರೆಲ್ಲ ಅಭ್ಯಾಸ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್, ಆರೋಗ್ಯ ಸಮಸ್ಯೆ ಹಂಗೆ ಹಿಂಗೆ ಅಂದ್ಬಿಟ್ಟು ಎನರ್ಜಿ ಬರ್ತೈತೆ ಅಂತ.
ನಿಂಗಂತೂ ಏನೇ ತಿಂದ್ರೂ ಎನರ್ಜಿ ಬರ್ತೈತೆ ಬಿಡಪ್ಪ.
ಈಗ ಟಾಮು ಕಾಲ್ಗೂ ದಾರ ಕಟ್ಬೇಕು ಫ್ರೆಂಡ್ಸ್, ಅವನಿಗೂ ಸಹ ದೃಷ್ಟಿ ಆಗ್ತೈತೆ. ಕಾಲ್ ಪ್ಲೀಸ್.
ಆಶೀರ್ವಾದ ತಗೋತೀಯಾ?
ಆ ಕಾಲಲ್ಲ, ಈ ಕಾಲೇ ಕೊಡು. ಬಾ ಇರು ಗುಂಡಮ್ಮ, ಈ ಕಾಲ್ ಕೊಡೋಗ್ಲಿ. ಕೈ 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 ಕೈ.
ಇವತ್ತು ನನ್ನ ಕೈ ಮುರಿಯೋ ತನಕ ಬಿಡಲ್ಲ ಅಂತ ಗೊತ್ತಾಯ್ತು.
ಇವನು ಬೆಲ್ಟ್ ಇಕ್ಕೊಳ್ಳಲ್ಲ, ಏನು ಇಕ್ಕೊಳ್ಳಲ್ಲ ಫ್ರೆಂಡ್ಸ್. ಕಟ್ಟಿದ್ರೆ ವೇಸ್ಟ್ ಅವನಿಗೆ ಕಟ್ಟಿದ್ರು. ಇದು ಸಹ ಕಿತ್ತಾಕ್ತಾನೆ. ಇಷ್ಟಪ್ಪ ಬೇಡ ಇರು ಟಾಮ್, ಸಣ್ಣದಾಗಿ ಕಟ್ಬೇಕು ಅವನಿಗೆ, ಕಾಣಿಸ್ರು ಕಾಣಿಸ್ತಾ ಇರೋ ಥರ. ಮತ್ತೆ ಮೊದಲು ಮೊದಲು ಇರಪ್ಪ, ದೃಷ್ಟಿ ಆಗ್ತೈತೆ ಇರು. ಊರಿಗೊಬ್ಬನೇ ಪದ್ಮಾವತಿ.
ಓ, ಈ ದಾರ ಕಟ್ಟಿದ್ರೆ ದೃಷ್ಟಿ ಆಗಲ್ವಾ? ಇದನ್ನೆಲ್ಲ ನಾನು ನಂಬೇಕಾ? ನನಗಿದು ಇಷ್ಟ ಇಲ್ಲ.
ನೋಡಿ ಫ್ರೆಂಡ್ಸ್, ನೋಡಿ ಇವನ ಅಹಂಕಾರ ನೋಡಿ. ನೀನ್ ಇದ್ರೆ ತಾನೇ ಕಟ್ ಮಾಡ್ತೀಯಾ? ಇರು, ತುದಿವರೆಗೂ ಕಟ್ ಮಾಡ್ಬಿಡ್ತೀನಿ. ಈಗ ಬಿಚ್ಚು ದಮ್ಮಿದ್ರೆ
ಏನು ದಮ್ ಇದ್ರೇನಾ? ದಮ್ ತಂಟೆಗೆ ಬಂದಿದ್ಯಾ ಅಂದ್ರೆ ನಾನು ಇದನ್ನ ಬಿಚ್ಚಲೇಬೇಕು.
ಇವನು ದಮ್ ವಿಷಯಕ್ಕೆ ಬರಬಾರ್ದು ಫ್ರೆಂಡ್, ಬಿಚ್ಚೇ ಬಿಟ್ಟ ಅವನು. ಅವನೇ ನೋಡಿ, ಅವನು
ನನ್ನ ಜೀವಕ್ಕೆ ತೊಂದರೆ ಆದ್ರೆ ಇವ್ರುಗಳೇ ಕಾರಣ. ಇವ್ರುಗಳಿಗೆ ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆಗಳು ಕೊಡ್ತೀನಿ. ನಾನು ಕಾನೂನು ಕೈ ಎತ್ಕೊಂಡಿಲ್ಲ.
ಕಟ್ಟಿಸ್ಕೊಳ್ಳಲ್ಲ ಫ್ರೆಂಡ್ಸ್ ಇವನು. ಟಾಮಂತೂ ಈ ಕಪ್ ದಾರ ದೃಷ್ಟಿ ಅದೆಲ್ಲ ಮೂಢನಂಬಿಕೆ ಅಂತ ನಂಬಲಿಲ್ಲ ಫ್ರೆಂಡ್ಸ್. ಅಟ್ಲೀಸ್ಟ್ ಶಿವಾಗಾದ್ರೂ ಕಟ್ಟೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ದಾರ ಮಿಕ್ಕಿತ್ತು, ಅದನ್ನೇ ಕಟ್ಟಿದೆ. ಕಟ್ಟಬೇಕಾದ್ರೆ ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಕಟ್ಟಬೇಕು. ಕಟ್ಬೇಕಾರಲ್ಲ ಸುಡಬೇಕಾದ್ರೆ ಹಾಗೆ ಸುಡಕ್ಕೆ ಹೋದೆ. ಪಾಪ ಶಿವಾಗ ಇವತ್ತು ಜೀವ ಜಲ್ ಅಂದ್ಬಿಟ್ಟಿರ್ತೈತಿ, ಕಿತ್ತಿ ಎಸ್ತೇ ಬಿಡ್ತು, ಕಟ್ಬೇಡ ನನಗೆ ಅಂತ ಅಂದ್ಬಿಟ್ಟು. ಆಮೇಲೆ ಸಮಾಧಾನ ಮಾಡಿಬಿಟ್ಟು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. ಅದು ಬೆಂಕಿ ಇಡ್ತೀನಲ್ಲ ಫ್ರೆಂಡ್ಸ್, ದಾಡ ಸುಡಬೇಕಾದ್ರೆ ಬಿಚ್ಕೋಬಾರ್ದು ಅಂತ, ಅದಕ್ಕೆ ಹಿಂದೆಗಡೆ ಈ ಥರ ಸೇಫ್ಟಿಗೆ ಏನಾದರೂ ಇಟ್ಬಿಟ್ಟು ಸುಡಬೇಕು. ಸ್ಕಿನ್ನಿಗೆ ಟಚ್ ಆದರೆ ಸಿಕ್ಕಾಪಟ್ಟೆ ಉರಿ ಆಗ್ತೈತೆ. ಆಮೇಲೆ ಐಡಿಯಾ ಮಾಡಿ ಈ ಥರ ಚಾಕು ಹಿಂದೆ ಇಟ್ಬಿಟ್ಟು ಸುಟ್ಬಿಟ್ಟು ಕೈ ತ್ಯಾವ ಮಾಡ್ಕೊಂಡು ಈ ಥರ ಪ್ರೆಸ್ ಮಾಡಿದೆ. ಇದು ಎಷ್ಟು ವರ್ಷ ಬೇಕಾದ್ರೂ ಇರ್ತಿದೆ, ಬಿಚ್ಕೊಳ್ಳೋದೇ ಇಲ್ಲ. ಯಾರಾದರೂ ಗಂಡ್ಮಕ್ಳು ಆರಾಮಾಗಿ ನಿದ್ದೆ ಮಾಡ್ತಾರೆ. ಶಿವ ಮಲಗಿರೋ ಅವತಾರ ನೋಡ್ಬಿಟ್ರೆ ನಾನೇ ಹೊಡೆದು ಮಲಗಿಸಿದ್ದೀನಿ ಅನ್ಬೇಕು. ಯಾರು ನೋಡಿದ್ರೆ ಆ ಅವತಾರದಲ್ಲಿ ಶಿವನು ಟಾವು ಮಲಗಿದ್ರು. ನನಗಂತೂ ಫುಲ್ comedy ಅನ್ನಿಸ್ತು ಇವರಿಬ್ಬರು ನಿದ್ದೆ ನೋಡ್ಬಿಟ್ಟು. ಈಗಷ್ಟೇ ಎಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಪ್ಲಾಸ್ಟರ್ ಹಾಕೊಂಡಿದ್ದೀನಿ ಕೈ ನೋವಿಗೆ. ಒಂದು 5 ನಿಮಿಷ ಕಣ್ಣು ಮುಚ್ಚೋಣ ಅಂದರೆ ಈ ಮಳೆ ನನಗೆ ಸಖತ್ ಹಿಂಸೆ ಕೊಡ್ತೈತೆ ಫ್ರೆಂಡ್ಸ್. ಬಲೆ ಹಿಂಸೆ ಆಗ್ತೈತೆ ನನಗಂತೂ. ಇಲ್ಲೇ ಬೀಳ್ಬೇಕಾ? ಮಳೆ ಇಲ್ದಿರೋ ಜಾಗಗಳು ಎಷ್ಟೊಂದೈತೆ. ಹಿಂಸೆ ಆಗ್ತಿರೋದು ಯಾಕಂದರೆ ಫ್ರೆಂಡ್ಸ್, ನಾನು ಸ್ನ್ಯಾಕ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸಂಜೆಗೆ. ಮಳೆ ಆಗ್ತೈತಲ್ಲ 2 ದಿನದಿಂದ, ಅದಕ್ಕೆ ಏನಾದರೂ ತಿನ್ನೋಣ ಅಂತ ಶಿವನ್ ಕೇಳಿದೆ. ಹೊರಗಡೆದೇನು ಕೇಳಬೇಡ ಅಂತ, ಅದಕ್ಕೆ ಮನೇಲೆ ಮಾಡೋಣ. ನಮಗೇನು ಕೈ ಇಲ್ವಾ ಕಾಲಿಲ್ವಾ? ಕಾಲಲ್ಲಿ ಮಾಡೋಕ್ಕಾಗಲ್ಲ, ಕೈಯಲ್ಲೇ ಮಾಡ್ತೀನಿ. ಅದಕ್ಕೆ ಫೇವ್ರೆಟ್ ಪಾನಿಪುರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ 3 ಗಂಟೆಗೆ ಪಾನಿಪುರಿ ಮಾಡ್ಕೊಂಡು ತಿನ್ಕೊಂಡು ಕೂತ್ಕೊಂಡ್ರೆ ಕೆಲಸಗಳಾಗಲ್ಲ, ನನಗಿನ್ನೂ ಬೇರೆ ಬೇರೆ ಕೆಲಸಗಳೈತೆ. ಅದಕ್ಕೆ ಯಾಕೆ ಮಳೆ ನನಗೆ ಅಡ್ಡಿ ಆಗ್ತೈತೆ ಅಂದರೆ ಕರೆಂಟ್ ಹೋಗ್ಬಿಡ್ತೈತೆ ಫ್ರೆಂಡ್ಸ್. ನಾನು ಪಾನಿಗೆ ಒಂದು ಸ್ವಲ್ಪ ರುಬ್ಕೋಬೇಕಾಯ್ತಲ್ಲ ಸ್ವಲ್ಪ ಮಸಾಲೆನ, ಅದಕ್ಕೆ ಅದನ್ನು ರುಬ್ಬಿಟ್ಕೊಬಿಡ್ತೀನಿ, ಸಂಜೆಗೆ ಮಾಡ್ತೀನಿ. ವಾತಾವರಣ ಹೆಂಗೈತೆ ತೋರಿಸ್ತೀನಿ ಬನ್ನಿರಿ ಫ್ರೆಂಡ್ಸ್. ಸಿ ಫ್ರೆಂಡ್ಸ್, ಗುಡುಗು ಸೌಂಡು.
ಓಕೆ ಫ್ರೆಂಡ್ಸ್, ಗುಡುಗು ಸೌಂಡ್ ಕೇಳುವ ಸಮಯವಿದಲ್ಲ. ಈಗ ನಾನು ಪಾನಿಪುರಿಗೆ ಪೇಸ್ಟ್ ರೆಡಿ ಮಾಡ್ಕೊಬಿಡ್ತೀನಿ ಫ್ರೆಂಡ್ಸ್, ಪಟ ಪಟ ಅಂತ. ಪಾನಿಪುರಿ ಪೇಸ್ಟ್ಗೆ ಇಷ್ಟು ತಗೊಂಡಿದ್ದೀನಿ ಫ್ರೆಂಡ್ಸ್. ಪಾನಿ ಮಾಡ್ಕೋತೀವಲ್ಲ ಅದಕ್ಕೆ ಕೊತ್ತಂಬರಿ, ಪುದೀನ, ಶುಂಠಿ ಮತ್ತೆ ಮೆಣಸಿನ್ಕಾಯಿ, ಉಪ್ಪು ಗಿಪ್ಪು ಎಲ್ಲ ಆಮೇಲೆ ಹಾಕೋತೀನಿ. ಮೊದಲು ಇದನ್ನ ಪೇಸ್ಟ್ ಮಾಡಿ ಇಕ್ಕೊಬಿಡ್ತೀನಿ. ನಮ್ಮ ಪಾನಿಪುರಿ ಪೇಸ್ಟ್ ಹೋಗಿ ಜ್ಯೂಸು ನೀರು ಎಲ್ಲ ಆಗ್ಬಿಟ್ಟೈತೆ. ಚಿಕ್ಕ ಜಾರಲ್ಲಿ ಇಲ್ವಲ್ಲ ಫ್ರೆಂಡ್ಸ್, ದೊಡ್ಡ ಜಾರಲ್ಲಿ ಇಷ್ಟಾದ್ರೂ ನೀರು ಹಾಕಿ ರುಬ್ಲೇಬೇಕಿಲ್ಲ ಅಂದ್ರೆ ನುಣ್ಣಗಾಗಲ್ಲ. ಪರವಾಗಿಲ್ಲ, ಹೆಂಗಿರೋ ನೀರು ಮಿಕ್ಸ್ ಮಾಡ್ಕೋತೀನಿ, ಅದಕ್ಕೆ ಹಿಂಗೆ ಮಾಡಿ ಇಟ್ಕೊಂಡಿದ್ದೀನಿ. ಇವನು ಬೇರೆ ದೊಡ್ಡ ಮನುಷ್ಯ, ಆಚೆ ಹೋಗೋದು ಒಳಗೆ ಹೋಗೋದು. ಬಾ,
ಆವಾಜ್ ಹಾಕಿದ್ರೆ ನನ್ಗಿಷ್ಟ ಆಗಲ್ಲ.
ಆಯ್ತು ಬಾ, ಬಾರ ಗುಂಡು.
ನಂಗ್ ಕೋಪ ಬಂತು.
ಜೋರಾಗಿ ಮಾತಾಡ್ಬಾರ್ದು. ಸರಿ ಬಾಮ್ಮ, ಬಾ ಬಾ. ನೈಸ್ ಮಾಡ್ಬೇಕಲ್ಲ ಇವನ್ನ ಈ ವಯಸ್ಸಿಗೆ.
ನಂಗೇನ್ ಮರ್ಯಾದೆ ಇಲ್ವಾ?
ಮಳೆ ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಗಂಡ ಎಲ್ಲಿ ಬಿದ್ದೈತೋ ಮಳೆಲಿ.
2,000 years later.
ಮಳೆ ಇನ್ನೇನು ಬಂದೇ ಬಿಡ್ತೈತೆ ಜೋರಾಗಿ ಅಂತ ಅನ್ಕೊಂಡೆ, ಬಂದಿಲ್ಲ ಏನಿಲ್ಲ, ಎರಡು ಹನಿ ಬಿತ್ತು ಅಷ್ಟೇ. ಇಷ್ಟಕ್ಕೆ ಹಿಂಗೆ ಬಿಲ್ಡಪ್ಪು, ಗುಡುಗು ಮಿಂಚು ಎಲ್ಲ. ಮನುಷ್ಯರು ಮಾತ್ರ ಚಮಕ್ ಕೊಡ್ತಾರೆ ಅನ್ಕೊಂಡೆ, ಮಳೆ ಗಾಳಿ ಸಹ ಚಮಕ್ ಕೊಡಕ್ಕೆ ರೆಡಿ ಆಗ್ಬಿಟ್ಟೈತೆ. ಓಕೆ ಫ್ರೆಂಡ್ಸ್, ಶಿವನು ಟಾಮು ಬಿತ್ಕೊಂಡವ್ರೆ. ಇವ್ರಿಗೋಸ್ಕರ ನಾನೀಗ ಒಂದು ಸ್ಪೆಷಲಾಗಿ ರೆಸಿಪಿ ಮಾಡಬೇಕು. ಆಗಲೇ ಹೇಳಬಿಟ್ಟೆ ಫ್ರೆಂಡ್ಸ್, ಪೇಸ್ಟ್ ಮಾಡಿಟ್ಟಿದ್ನಲ್ಲ ಅದಕ್ಕೆ ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ಕಡಲೆ ಕಾಳು ನೆನೆಸಿದ್ದೆ. ಅದನ್ನು ಎರಡು ಮೀಡಿಯಮ್ ಸೈಜ್ ಆಲೂಗಡ್ಡೆ ಅವೆರಡನ್ನೂ ಬೇಯಿಸಕ್ಕೆ ಹಾಕಿದ್ದೀನಿ ಫ್ರೆಂಡ್ಸ್. ಮೊದಲೇನೆ ಪಾತ್ರೆನಲ್ಲಿ ಹಾಕಿದ್ದೀನಿ. ಪೇಸ್ಟು ರೆಡಿ ಆಗೈತೆ. ಇವತ್ತು ಒಂದು ಸಾಹಸಕ್ಕೆ ಕೈ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಯಾವತ್ತು ಪಾನಿಪುರಿ, ಇದು ಪಾನಿಪುರಿ ಅಲ್ಲ ಫ್ರೆಂಡ್ಸ್, ಗೋಲ್ ಗೊಪ್ಪ. ಆದರೆ ನನಗೆ ಪಾನಿಪುರಿನೇ ಬಾಯಲ್ಲಿ ಬತ್ತೈತೆ, ಅದಕ್ಕೆ ಅದನ್ನೇ ಹೇಳ್ಬಿಡ್ತೀನಿ. ಪಾನಿಪುರಿದು ಪೂರಿ ಬತ್ತಿತ್ತಲ್ಲ ಫ್ರೆಂಡ್ಸ್, ಅದನ್ನು ನಾನು ಯಾವತ್ತೂ ಮಾಡಿಲ್ಲ. ರೆಡಿಮೇಡಲ್ಲೇ ತಿಂತಾ ಇದ್ದೆ ಯಾವತ್ತೂ, ಪ್ಯಾಕೆಟ್ ಅದು ಇದು ತಗೊಂಡು. ಅದಕ್ಕೆ ಇವತ್ತು ಪೂರಿ ಸಹ ನಾನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಏನೇನು ಬೇಕು ಐಟಮ್ಸು ಎಲ್ಲ ಎತ್ಕೋತೀನಿ ಫ್ರೆಂಡ್ಸ್. ಗೊತ್ತಿಲ್ಲ, ಇರೋದ್ರಲ್ಲೇ ಮಾಡ್ತೀನಿ, ಹೆಂಗೆ ಬರ್ತೈತೋ ಏನೋ ನೋಡ್ಕೊಳ್ಳೋಣ ಫ್ರೆಂಡ್ಸ್. ಆಮೇಲೆ ಏನಾದ್ರು ಮಿಸ್ಟೇಕ್ ಆದರೆ ನೆಕ್ಸ್ಟ್ ಟೈಮ್ ಅದನ್ನ ಕವರ್ ಮಾಡ್ಕೋತೀನಿ ಫ್ರೆಂಡ್ಸ್. ಇದು ಪಾನಿಪುರಿದು ಪೇಸ್ಟು ಆಗಲೇ ರುಬ್ಬಿಟ್ಕೊಂಡಿದ್ದೀನಿ. ಹುಣಸೆಹಣ್ಣು ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ್ದು ತಗೊಂಡಿದ್ದೀನಿ, ನೆನೆಸಿದ್ದೀನಿ. ಇದು ಫ್ರೆಂಡ್ಸ್ ಪೂರಿಗೆ ಇಷ್ಟು ತಗೊಂಡಿದ್ದೀನಿ. ಮೈದಾ ಹಿಟ್ಟು ಒಂದು ಚಿಕ್ಕ ಕಪ್ಪಲ್ಲಿ ಫ್ರೆಂಡ್ಸ್, ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು, ಚಿರೋಟಿ ರವೆ ಒಂದೆರಡು ಸ್ಪೂನ್ ಅಷ್ಟು. ಚಿರೋಟಿ ರವೆ ಇರಲಿಲ್ಲ ಫ್ರೆಂಡ್ಸ್, ಅದಕ್ಕೆ ಬನ್ಸಿ ರವೆನ ತರ್ತರಿಯಾಗಿ ರುಬ್ಕೊಂಡು ಇದನ್ನೇ ಎತ್ಕೊಂಡಿದ್ದೀನಿ. ಇಷ್ಟೇ ಇಷ್ಟು ಚಿಟಿಕೆ ಸೋಡಾ ಎತ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು, ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ, ಒಂದು ಅರ್ಧ ಹೋಳು ನಿಂಬೆಹಣ್ಣು, ಗರಂ ಮಸಾಲ, ಖಾರದ ಪುಡಿ, ಚಾಟ್ ಮಸಾಲ. ಇದು ಫ್ರೆಂಡ್ಸ್, ಇದು ಪಾನಿಪುರಿ ಕಿಟ್ಟು. ಇದ್ರೊಳಗೆ ಪೂರಿ ಮತ್ತು ಪಾನಿ ಮಾಡ್ಕೊಳಕ್ಕೆ ಬೇಕಾಗಿರೋ ಸ್ವೀಟ್ ಪಾನಿ ಮಾಡ್ಕೊಳಕ್ಕೆ ಬೇಕಾಗಿರೋ ಪೌಡ್ರು, ಖಾರ ಪಾನಿಗೆ ಬೇಕಾಗಿರೋ ಪೌಡ್ರು ಎಲ್ಲ ಐತೆ. ಇದನ್ನ ಇನ್ನೊಂದಿನ ನಾನು ಮಾಡ್ಕೊತೀನಿ. ಅರ್ಜೆಂಟಾಗಿ ತಿನ್ನಲೇಬೇಕು ಪಾನಿಪುರಿ, ಇಲ್ಲ ನಾನು ಬದುಕೋದೇ ಇಲ್ಲ ಅನ್ನೋ ಟೈಮ್ಗೆ ಇದನ್ನ ಮಾಡ್ಕೋತೀನಿ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ಮೊದಲೇ ಮೂರನ್ನ ಮಿಕ್ಸ್ ಮಾಡ್ಕೋಬೇಕು. ಒಂದೆರಡು ಚಪಾತಿಗಾಗಷ್ಟು ಉಂಡೆ ಮಾತ್ರ ಕಲ್ಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಟ್ರಯಲ್ ಅಲ್ಲ, ಚೆನ್ನಾಗಿ ಬಂದ್ರೆ ನೆಕ್ಸ್ಟ್ ಟೈಮ್ ಅಂಗಡಿನೇ ಹಾಕೋಬಿಡೋಣ ಅಂತ ಅಂದ್ಬಿಟ್ಟು ಈ ಮೂರನ್ನ ಕಲ್ಸ್ಕೊತೀನಿ. ಶಿವಾಗ ಬರ್ತೈತೆ ಫ್ರೆಂಡ್ಸ್, ಆದ್ರೆ ಹೇಳ್ಕೊಡ್ತಾ ಇಲ್ಲ.
ಪಾನಿಪುರಿ ಅಂಗಡಿಲೆಲ್ಲ ನಾನು ಕೆಲಸ ಮಾಡಿದ್ದೀನಿ, 9ನೇ ಕ್ಲಾಸಲ್ಲಿ 10ನೇ ಕ್ಲಾಸಲ್ಲಿ ಅಂತೆಲ್ಲ ಬಿಲ್ಡಪ್ ಕೊಡ್ತಿದ್ದೆ. ಸರಿ ಹೇಳ್ಕೊಡ್ಬಾ, ಹೆಂಗೆ ಮಾಡೋದು ಹೇಳ್ಕೊಡ್ಬಾ ಅಂದರೆ ಬರ್ತಾ ಇಲ್ಲ. ಒಂದ್ಸಲ ಹೇಳ್ಕೊಟ್ರೆ ಅದನ್ನೇ ಹೇಳ್ಕೊಬಿಡ್ತೀವಲ್ಲ ನಾವು ಹೆಣ್ಮಕ್ಳು, ಅದಕ್ಕೋಸ್ಕರ ತಪ್ಪು ನಮ್ಮದೇನೆ, ಗಂಡನ ಕಡೆ ನಾವು ಕೈ ಮಾಡಿ ತೋರ್ಸಂಗಿಲ್ಲ. ನೀವು ಇಷ್ಟೊಂದು ಕಲ್ಸ್ಕೊತೀನಿ, ಹೆಂಗೆ ಬಂದಿತ್ತು ಏನೋ ಒಂದು ನಂಬಿಕೆ ಫ್ರೆಂಡ್ಸ್. ಅವತ್ತು ಪೂರಿ ಮಾಡೋಕೆ ನೀವು ಹೇಳ್ಕೊಟ್ಟಿರ್ತಾರಲ್ಲ, ಚಿರೋಟಿ ರವೆ ಹಾಕಿದ್ರೆ ಉಬ್ಬಿ ಬರ್ತೈತೆ ಅಂತ, ಹಂಗೆ ಪೂರಿನ ಉಬ್ಬಿ ಬರ್ತೈತೆ ಅಂತ ನಾನು ಆಸೆ ಇಟ್ಕೊಂಡು ಮಾಡ್ತಾಯಿದ್ದೀನಿ. ನನ್ನ ಆಸೆ ಏನಾಗುತ್ತೋ ನೋಡೋಣ. ದೇವ್ರು ನನ್ನ ಕಡೆ ಇದ್ರೆ ಚೆನ್ನಾಗಿ ಬರ್ತೈತೆ ಅಷ್ಟೇ. ದೇವ್ರೆ ದೇವ್ರೆ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಚಪಾತಿ ಹಿಟ್ಟನ್ನ ಅದಕ್ಕೆ ಕಲ್ಸ್ಕೋಬೇಕಂತೆ. ನಾನೇ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಂದೆರಡು ಮೂರು ವೀಡಿಯೋ ನೋಡಿದೆ, ಟ್ರೈ ಮಾಡ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನನಗೇನಿಲ್ಲ ಫ್ರೆಂಡ್ಸ್, ನೋಡಿದ್ರೆ ಒಂದ್ಸಲ ತಿಂದರೆ ಅದಕ್ಕೆ ಏನೇನು ಹಾಕಿದ್ದಾರೆ ಐಟಮ್ಸ್ ಎಲ್ಲ ಹೇಳ್ಬಿಡ್ತೀನಿ ಫ್ರೆಂಡ್ಸ್. 6 ಸೆನ್ಸ್ ಅಲ್ಲ ಇದು, 12 ಸೆನ್ಸು. 6 ಸೆನ್ಸ್ ಇರ್ತೈತೆ ಎಲ್ರಿಗೂ, ನನಗೆ 12th sense ಗಂಟ ಐತೆ. ಇದನ್ನು ಚೆನ್ನಾಗಿ ಕಲಸಿಕೊಳ್ಳಬೇಕು. ದೇವ್ರ ದೇವರು ಚೆನ್ನಾಗಿ ಬರಲಿ. ಅಕಸ್ಮಾತ್ ಚೆನ್ನಾಗಿ ಬಂದಿಲ್ಲ ಅಂದರೆ ರೆಡಿಮೇಡ್ ಪೂರಿಗಳವೆ ಹಾಕ್ತಾರ ಮಾಡ್ತಾರೆ ತಿಂತಾರೆ, ಅದು ಬಾಯಿ ನೋವು ಬರ್ತಿದೆ ಫ್ರೆಂಡ್ಸ್. ರೆಡಿಮೇಡ್ ಪೂರಿ ಜಾಸ್ತಿ ತಿನ್ನೋಕೆ ಆಗಲ್ಲ. ಈಗ ಪಾನಿಪುರಿ ಅಂಗಡಿಯಲ್ಲಿ ತಿನ್ ನೋಡ್ರಿ, ಎಷ್ಟು ಬೇಕಾದ್ರೂ ಕೆಜಿ ಗಟ್ಟಲೆ ಕುತ್ಕೊಂಡು ತಿಂತೀನಿ, ತಿನ್ಬೋದು. ಇದು ಅಂಗ್ಳೆಲ್ಲ ಚುಚ್ಕೊಂಡು ಒಂಥರ ಉರಿ ಬಂದ್ಬಿಡ್ತೈತಿ, ತಿನ್ನೋಕೆ ಆಗಲ್ಲ. ಅದಕ್ಕೆ ನಾನು ಮಾಡ್ತಾ ಇದ್ದೀನಿ. ಅಪ್ಪಿ ಇದಕ್ಕೆ ಒಂಚೂರು ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕಾ? ಆಗ್ಲೇ ಹೇಳ್ತು ಫ್ರೆಂಡ್ಸ್, ಒಂಚೂರು ಕಡಲೆ ಹಿಟ್ಟು ಹಾಕೋ ಒಂದು ಸ್ಪೂನ್ ಅಷ್ಟು ಅಂತ ಪೂರಿಗೆ. ಈಗ ಉಸಿರೇ ಇಲ್ಲ, ಕನ್ಸಲ್ಲ ಅದು ಯಾವ ಹುಡುಗಿ ಜೊತೆ ಡುಯೆಟ್ ಆಡ್ತೈತೋ ಏನೋ. ನೋಡಿ, ಎರಡೇ ಚಪಾತಿ ಆಗೋಷ್ಟು ಅಷ್ಟೇ ಕಲ್ಸ್ಕೊಂಡಿದ್ದೀನಿ. ಇದನ್ನ ಡ್ರೈ ಆಗಕ್ಕೆ ಬಿಡಬಾರ್ದಂತೆ, ನಾವು ತ್ಯಾವದ್ ಬಟ್ಟೆ ಮಾಡಿ ಇದ್ರ ಮೇಲೆ ಒಣಗಾಕಿ ಇಡ್ಬೇಕಂತೆ. ಅಷ್ಟರಲ್ಲಿ ನಾನು ಆಲೂಗಡ್ಡೆ ಕಡಲೆಕಾಳು ಬೆಂದೈತೆ, ಅದಕ್ಕೆ ಸ್ಟಫಿಂಗ್ ರೆಡಿ ಮಾಡ್ತಾ ಇರ್ತೀನಿ. ಅಷ್ಟರಲ್ಲಿ ಇದು ಅದ ಬತ್ತಿದೆ, ತೀಡೋದು, ಬೇಯಿಸೋದು, ತಿನ್ನೋದು. ಪೂರಿ ಲಾಸ್ಟಲ್ಲಿ ಮಾಡಿದ್ರೇ ಬೆಟರ್, ಹಂಗೆ ತಿನ್ಬೋದು. ಇಲ್ಲ ಇಲ್ಲ ಫ್ರೆಂಡ್ಸ್, ಪೂರಿ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಇಡಬೇಕು ಅದು ಗಟ್ಟಿ ಆಗಕ್ಕೆ ಅಂದರು. ಏನೋ ಒಂದು ಮಾಡ್ತೀನಿ ಫ್ರೆಂಡ್ಸ್. ಇದು ಸ್ನ್ಯಾಕ್ಸ್ ಅಲ್ಲ, ಡಿನ್ನರೇ ಆಗ್ಬಿಡ್ತೈತಿ ಇವತ್ತು ನಾನು ಮಾಡೋಷ್ಟರಲ್ಲಿ, ಆದರೂ ಪರವಾಗಿಲ್ಲ ಮಾಡ್ತೀನಿ. ಒಂದು ದೊಡ್ಡ ಬಟ್ಲು ಇಟ್ಕೊಂಡು ಅದಕ್ಕೆ ಬೇಯಿಸಿರೋ ಕಡಲೆಕಾಳು ಮತ್ತು ಬೇಯಿಸಿರೋ ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಹಾಕೋಬೇಕು ಫ್ರೆಂಡ್ಸ್ ಇರೋ ಲೆಕ್ಕ, ಆದರೆ ಬಟಾಣಿ ಇಲ್ಲ ಅಂದ್ಬಿಟ್ಟು ಕಡಲೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಒಂದೇ ಜಾತಿಗೆ ಸೇರಿದ ಕಾಳಲ್ಲ, ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿರ್ತೈತೆ. ಆಮೇಲೆ ಈರುಳ್ಳಿ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿರೋದು, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಉಪ್ಪು. ಆಲ್ರೆಡಿ ಬೇಯಿಸೋಕೆ ಉಪ್ಪು ಹಾಕ್ಕೊಂಡಿದ್ದೀನಿ, ನೋಡ್ಕೊಂಡು ಉಪ್ಪು ಹಾಕೋಬೇಕು. ಗರಂ ಮಸಾಲ ಒಂದು ಸ್ವಲ್ಪ, ಖಾರದ ಪುಡಿ ಒಂದು ಸ್ವಲ್ಪ, ಅರ್ಧ ಅರ್ಧ ಸ್ಪೂನಷ್ಟು, ಧನಿಯಾ ಪುಡಿ ಒಂದು ಚಿಟಿಕೆ ಅಷ್ಟು, ಮತ್ತು ಇದಕ್ಕೂ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡು ಇವಿಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಸೇಮ್ ರೋಡ್ ಸೈಡು ತಿಂತೀವಲ್ಲ ಫ್ರೆಂಡ್ಸ್ ನಾವು ಗೋಲ್ಗೊಪ್ಪ, ಸೇಮ್ ಅದೇ ಥರ ಟೇಸ್ಟ್ ಮಾಡ್ತೀನಿ ನಾನು. ನಾನು ಮಾಡೋ ಪಾನಿಪುರಿಗೆ ನಾನೇ ಫ್ಯಾನು. ಇದನ್ನು ರೆಡಿ ಆಯಿತಾ ಸೈಡ್ಗೆ ಇಟ್ಕೊಂಡು ಪೇಸ್ಟ್ ರುಬ್ಬಿಟ್ಕೊಂಡಿದ್ದೆಲ್ಲ ಮಧ್ಯಾಹ್ನನೇ, ಅದನ್ನೇ ಹಾಕ್ಕೊಂಡು ಹುಣಸೆ ರಸನ ಹಾಕ್ಕೊಳ್ತಾ ಇದ್ದೀನಿ. ನೀರು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಪಾನಿ ಘಟ ಘಟ ಅಂತ ಕುಡಿಬೇಕು, ತಿನ್ನೋದಲ್ಲ ಪಾನಿನ ಕುಡಿಬೇಕು, ಅದಕ್ಕೋಸ್ಕರ.
ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಈರುಳ್ಳಿನೂ ಹಾಕ್ಕೊಂಡೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಅದಕ್ಕೂ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಚಾಟ್ ಮಸಾಲ 1.5 ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಸಹ ಹಾಕ್ಕೊಂಡಿದ್ದೀನಿ, ಅದು ಸ್ಕಿಪ್ ಆಗಿಬಿಟ್ಟೈತೆ. ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಪಾನಿ ರೆಡಿ. ಆಮೇಲೆ ಒಂದ್ಸಲ ಮಧ್ಯದಲ್ಲಿ ಟೇಸ್ಟ್ ನೋಡಿದೆ, ಹುಳಿ ಸ್ವಲ್ಪ ಕಮ್ಮಿ ಇತ್ತು, ಅದಕ್ಕೆ ಅರ್ಧ ಹೋಳು ನಿಂಬೆಹಣ್ಣು ಇಟ್ಟಿದ್ನಲ್ಲ ಅದನ್ನೇ ಹಿಂಡ್ಕೊಂಡೆ. ಈಗ ಸರಿ ಹೋಯ್ತು. ಈಗ ಪೂರಿ ಮಾಡ್ಕೊಳಕ್ ಬಂದೆ. ಹಿಟ್ಟನ್ನು ತಣ್ಣೀರು ಬಟ್ಟೆ ಹಾಕಿ ಮುಚ್ಚಿಟ್ಟಿದ್ದೆ ಫ್ರೆಂಡ್ಸ್, ಡ್ರೈ ಆಗಬಾರ್ದು ಅಂತ. ಚಿರೋಟಿ ರವೆ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಆಗ್ತೈತೆ, ಪರವಾಗಿಲ್ಲ. ಈ ಥರ ಹಿಟ್ಟು ಹಾಕಿ ತೀಡ್ಕೋಬೇಕು, ಎಣ್ಣೆ ಹಾಕಿ ತೀಡ್ಕೊಳಕ್ ಹೋಗ್ಬಾರ್ದು, ಹುಬ್ಬಿ ಬರಲ್ಲ. ಹಂಗಾಗಿ ತೆಳ್ಳಗೆ ಸ್ವಲ್ಪ ತೀಡ್ಕೊಂಡೆ. ಆಮೇಲೆ ಒಂದು ಸ್ವಲ್ಪ ತುಪ್ಪದ ಡಬ್ಬಿ ಬರುತ್ತಲ್ಲ ಫ್ರೆಂಡ್ಸ್, ಚಿಕ್ಕ ಡಬ್ಬಿ, ಅದ್ರ ಕ್ಯಾಪಲ್ಲಿ ಈ ಥರ ಮಾಡ್ಕೊಂಡೆ. ಆದರೆ ಇಷ್ಟು ಚಿಕ್ಕದು ಮಾಡ್ಕೋಬಾರ್ದು, ಗೋಲ್ಗೊಪ್ಪ ಸ್ವಲ್ಪ ದೊಡ್ಡದಾಗೆ ಇರ್ತೈತೆ. ಸ್ವಲ್ಪ ತೆಳ್ಳಗೆ ತಿಡ್ಕೊಬಿಟ್ಟಿದ್ದೆ ನಾನು. ಚಪಾತಿ ಅಷ್ಟು ಅದಕ್ಕೆ ತೀಡ್ಕೊಂಡು ಈ ಥರ ಮಾಡ್ಕೋಬೇಕಾಗಿರೋದ್ರು. ನಾನು ತೆಳ್ಳಗೆ ಮಾಡ್ಕೊಂಡ್ರೆ ಕರುಮ್ ಕರುಮ್ ಅಂತ ಬರ್ತೈತೆ ಅಂದ್ಬಿಟ್ಟು ಪ್ಲಾನ್ ಮಾಡ್ಕೊಂಡೆ. ಫಸ್ಟ್ ಟೈಮ್ ಅಲ್ಲ, ಈ ಥರ ಮಿಸ್ಟೇಕ್ಗಳೆಲ್ಲ ಕಾಮನು. ಆಮೇಲೆ ಎಣ್ಣೆನ ಕಾಯಕ್ಕಿಟ್ಬಿಟ್ಟು ಆಗಲೇ ಮಾಡ್ಕೊಂಡಿರೋನೆಲ್ಲ ಎಣ್ಣೆಗೆ ಹಾಕಿದೆ. ತೇಲಿ ಏನೋ ಬಂದೋ ಇನ್ನೇನು ಉಬ್ಬಿ ಬರ್ತೈತೆ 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 ಅಂತ ಕಾಯ್ತಾ ಇದ್ದೀನಿ. ಮೊದಲನೇದಲ್ಲ ದೃಷ್ಟಿ ಆಗ್ಬಿಡ್ತು ಅಂತ ಅನ್ನಿಸ್ತೈತೆ. ಒಂದು ಎರಡೋ ಮೂರೋ ಹುಬ್ಬಿ ಬಂತು ಅಷ್ಟೇ, ಇನ್ನೆಲ್ಲ ಸಣ್ಣ ಸಣ್ಣ ಪೂರಿಗಳಾಗೋದು. ಮೊದಲನೇ ಸಲ ಫ್ಲಾಪ್ ಆಯ್ತಲ್ಲ ಅಂತ ಅನ್ಕೊಂಡೆ. ಆಮೇಲೆ ಅರ್ಥ ಆಯಿತು ಫ್ರೆಂಡ್ಸ್, ನಾನು ವಿಡಿಯೋ ನೋಡಿದೆ ಮತ್ತೊಂದು ಸಲ. ಮೈದಾ ಎಷ್ಟು ತಗೊಂಡಿರ್ತೀವಿ ಅದರ ಅರ್ಧ ಭಾಗದಷ್ಟು ಚಿರೋಟಿ ತಗೋಬೇಕಂತೆ. ನಾನು 2 ಸ್ಪೂನ್ ತಗೊಂಡಿದ್ದೀನಿ, ಅಲ್ಲೇ ಮಿಸ್ಟೇಕ್ ಆಗಿದ್ದು. ಪರವಾಗಿಲ್ಲ, ಫಸ್ಟ್ ಟೈಮು ಫ್ಲಾಪ್ ಆದರೂ ಪರವಾಗಿಲ್ಲ, ಅದನ್ನು ವಜಾ ಮಾಡ್ಕೋಬೋದು ಅಂದ್ಕೊಂಡು ಸೈಡಿಗೆ ತಗೊಂಡೆ. ಆಮೇಲೆ ಎರಡನೇ ಸತಿಗೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡೆ ಪೂರಿಗಳ್ನ, ದೊಡ್ಡ ಕ್ಯಾಪ್ ತಗೊಂಡು ಅದೊಂದು ಸ್ವಲ್ಪ ಹುಬ್ಬಿ ಬಂತು. ಆಮೇಲೆ ಅನ್ನಿಸ್ತು ನನಗೆ ದೊಡ್ಡದಾಗಿ ಮಾಡ್ಕೊಂಡ್ರೆ ಮಾತ್ರ ಹುಬ್ಬಿ ಬರೋದು, ಸಣ್ಣ ಸಣ್ಣದು ಉಬ್ಬಿ ಬರಲ್ಲ ಅಂತ. ನೋಡಿ ಇದು ಉಬ್ಬಿ ಬಂತು ಒಂದು ಸ್ವಲ್ಪ. ಒಂದು 5-6 ಹಾಕ್ಕೊಂಡ್ರೆ ಒಂದು ಸಲಕ್ಕೆ ಒಂದು 4 ಉಬ್ಬಿ ಬರ್ತಾಯಿತ್ತು, ಇನ್ನೆರಡು ಸಣ್ಣ ಪೂರಿ ಆಗ್ಬಿಡ್ತಾಯಿತ್ತು. ಪರವಾಗಿಲ್ಲ ಫ್ರೆಂಡ್ಸ್, ಯಾರು ಟ್ರೈ ಮಾಡಿದ್ರೆ ಚಿರೋಟಿ ರವೆನ ಅದೇ ಮೈದಾ ಅರ್ಧದಷ್ಟು ಹಾಕೊಳ್ರಿ, ಪಕ್ಕ ಹುಬ್ಬಿ ಬರ್ತೈತೆ. ನಾನು ನೆಕ್ಸ್ಟ್ ಟೈಮ್ ಹಂಗೆ ಮಾಡ್ತೀನಿ. ಆಮೇಲೆ ಮೂರನೇ ಸತಿ ಮುಕ್ತಾಯ ಅಂದ್ಬಿಟ್ಟು ಇವು 3 ಹಾಕ್ಕೊಂಡು ನೋಡಿದೆ, ಇದೂ ಹಂಗೆ ಆಯಿತು. 2 ಉಬ್ಬಿ ಬಂತು, ಇನ್ನೊಂದು ಫ್ಲಾಪ್ ಆಯಿತು. ಅದರಲ್ಲಿ ಬರೋದೇ ಅರ್ಧದಷ್ಟು ಮಾತ್ರ ಉಬ್ಬಿ, ಪರವಾಗಿಲ್ಲ. ಆಮೇಲೆ ಹಿಂಗೆ ಇದ್ರೆ ಆಗಲ್ಲ ಅಂದ್ಬಿಟ್ಟು ರೆಡಿಮೇಡೆ ಪ್ಯಾಕೆಟಲ್ಲಿ ಇತ್ತಲ್ಲ ಪೂರಿಗಳು, ಅವೇ ತಗೊಂಡೆ. ಅವು ಒಂಚೂರು ಸೈಡ್ಗೆ ಹಾಕೊಂಡು ತಿನ್ಕೊಬಿಡೋಣ ಅಂದ್ಬಿಟ್ಟು ಅವು ಸಖತ್ತಾಗಿ ಬಂದು. ಫ್ರೆಂಡ್ಸ್, 1 ಅವರ್ ಟೈಮ್ ತಗೊಂಡಿದ್ದೀನಿ ಇಷ್ಟೆಲ್ಲ ಮಾಡೋಷ್ಟರಲ್ಲಿ. 7:30 ಆಗ್ತಾ ಬಂದ್ಬಿಡ್ತು. ಓಕೆ ಫ್ರೆಂಡ್ಸ್, ಈಗ ಶಿವಾಗ ಸರ್ಪ್ರೈಸ್ ಕೊಡೋಣ. ಗಂಡಪ್ಪ ರೆಡಿನಾ? ಕಣ್ಮುಚ್ಕೋ, ನಿನ್ ಶಾಕ್ ಆಗಿ ಶೇಕ್ ಆಗ್ಬಿಡ್ತೀಯ ಒಂದೇ ಸಲ ನೋಡಿದ್ರೆ. ಕಣ್ ಮುಚ್ಕೋದ್ರೆ ಹೊಟ್ಟೆ ಮುಚ್ಕೋತಾ ಇದ್ದಿಲ್ಲ, ನಿನ್ ಕಣ್ಣು ಹೊಟ್ಟೆಲ್ಲ ಐತಾ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಫ್ರೆಂಡ್ಸ್, ಶಿವ ನೋಡಬಾರ್ದು ಅಂತ ಕ್ಯಾಮ್ರಾ ಸಹ ಫಿಕ್ಸ್ ಮಾಡ್ತಾ ಇದ್ದೀನಿ. ಕಣ್ ಮುಚ್ಕೋ, close your mouth,
ಇದು ಆಕ್ಚುಲಿ ಚೆನ್ನಾಗಿರೋದು.
sorry close your eyes.
ಇನ್ನ ಕಣ್ಬಿಡ್ಬೇಡ, ಇನ್ನ ಕಣ್ಬಿಡ್ಬೇಡ, ಇನ್ನ ಕಣ್ಬಿಡ್ಬೇಡ.
ಈಗ
ಇರು ಇರು, ಕಣ್ಬಿಡ್ಬೇಡ. ಟಂಟಡ ಕಣ್ಬಿಡು.
ಹ್ಞೂ ಏನು ಇಷ್ಟೊಂದು ಏನು
ಇದೆಲ್ಲರ ಇರ್ಲಿ, ಅದ್ ನೋಡು,
ಹಂಗದೆ
ಅದು ಸಣ್ಣ ಪೂರಿ, ಅದ್ರ ಹೆಸರು ಅಪ್ಪಚ್ಚಿ ಆಗ್ಬಿಡ್ತು.
ಇಷ್ಟು
ಚಿರೋಟಿ ರವೆ ಕಮ್ಮಿ ಆಯ್ತು ಫ್ರೆಂಡ್ಸ್.
ಅಷ್ಟೊಂದು ಇಷ್ಟೊಂದು ಮಾಡಿದ್ಯಲ್ಲ ಅದಕ್ಕೆ
ಪೂರಿ ಇನ್ನ ಐತೆ, ರೆಡಿಮೇಡ್ ಪೂರಿ ಹಾಕೊಳ ತಿಂತಾ ಇರೋದು.
ಕೊಡೆ ತಿಂತ ಇರೋದು ಬಟ್ಲೆತ್ಕೊಂಡು.
ನೀನ್ ತಿನ್ ಟೇಸ್ಟ್ ನೋಡು ಫಸ್ಟು. ಸಕ್ಕತ್ತಾಗೈತೆ ಫ್ರೆಂಡ್ಸ್. ಏ ಎಷ್ಟು ಚೆನ್ನಾಗೈತಲ್ಲ ಹಿಂಗೆ ಕುತ್ಕೊಂಡು ಫ್ರೆಂಡ್ಸ್. ಇನ್ಮೇಲೆ ನಾನು ಬರ್ತಡೇ ಹತ್ರ ಕೇಕ್ ಕಟ್ ಮಾಡಕ್ ಇದೇ ಟೇಬಲ್ ಫಿಕ್ಸು. ಸಕ್ಕತ್ತಾಗೈತೆ. ನಾನ್ ಮಾಡಿರೋ ಪೂರಿ ಇದು.
ಹ್ಞೂ
ಅದೇ ಇದೊಂದು ಸ್ವಲ್ಪ ಬಿಡ್ಬೇಕಂತೆ ಗಟ್ಟಿ ಆಗಕ್ಕೆ.
ಸೂಪರ್.
ಚೆನ್ನಾಯ್ತಾ? ಈ ಪೂರಿಗಳು ಇನ್ನೊಂದ್ ಸ್ವಲ್ಪ ಹೊತ್ತು ಬಿಡ್ಬೇಕಪ್ಪ, ಗಟ್ಟಿ ಆಗ್ಬೇಕಂತ ಇವು. ನಾನು ಮಾಡಿರೋ ಫ್ರೆಂಡ್ಸ್ ಇನ್ನು ಸ್ವಲ್ಪ ಗಟ್ಟಿ ಆಗ್ಬೇಕು, ಸ್ವಲ್ಪ ಹೊತ್ತು ಬಿಡಬೇಕು. ಬಿಸಿ ಬಿಸಿ ಇದ್ರೆ ಮೆತ್ತಗೆ ಇರ್ತಾವು. ಖುಷಿ ಆಯ್ತು ಫ್ರೆಂಡ್ಸ್ ಹಂಗಂತೂ. ಪಾನಿ ಮಿಕ್ಸ್ ಮಾಡ್ಕೊ. ಪರ್ಫೆಕ್ಟ್. ತಿನ್ಬಿಟ್ಟು ಕಿಚನ್ ಎಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಇದೇ ದೊಡ್ಡ ಕೆಲಸ, ಪಾನಿಪುರಿ ಏನಾರು ಮಾಡಿಬಿಟ್ರೆ ಸಮಾಧಾನ ಆಯಿತು. ಪಾನಿ ಒಂದು ಮಿಕ್ಬಿಡ್ತು ಫ್ರೆಂಡ್ಸ್, ಪಲ್ಯನೂ ಮಿಕ್ಬಿಡ್ತು. ಅಂದರೆ ಅದು ಗಟ್ಟಿದು ಪೂರಿ ಮಾಡ್ಕೊಂಡಿದ್ನಲ್ಲ, ಅದು ಹಂಗಳೆಲ್ಲ ನೋವು ಬಂದ್ಬಿಡ್ತು, ಹಾಗಾಗಿ ಮಿಕ್ಬಿಡ್ತು. ಹಾಂ
ಹಂಗೆ ಹಂಗೆ ಮೇಲೆ ತಾನೆ ತೋರಿಸ್ಬಿಡಂಗೆ
ಏನಪ್ಪ? ಓಹೋ, ಏನು ಸಲ್ಮಾನ್ ಖಾನು 6 ಪ್ಯಾಕು ನೋಡ್ಬಿಟ್ಟು ದೃಷ್ಟಿ ಆಗ್ಬಿಡ್ತೈತೆ.
ಸೌಂಡ್ ಬಂತ ಕಣೆ.
ಅದೇನು ಸೌಂಡ್ ಅಂತ ಎತ್ಕೊ ಬಂದೈತೆ ನೋಡ್ರಿ ಫ್ರೆಂಡ್ಸ್.
ಮೊಬೈಲ್ಗೆ ಹಾಕ್ಬಿಟ್ರಿದು ವೈಫೈಗೆ ವೈಫೈಗೆ
ಅಯ್ಯೋ ದೇವ್ರೇ, ನೀನ್ ಎತ್ಕೊಂಡ್ ಬಾ ಫ್ರೀಯಾಗಿ, ಯಾರಾರ ಕೊಡ್ಲಿ ಏನಾರ ಎತ್ಕೊ ಬಪ್ಪಿ. ಆದ್ರೆ ಟಾಮು ಏನ ಇದು ಸೆಕೆಂಡ್ ಹ್ಯಾಂಡ್ಲು ಪರಿಸ್ಥಿತಿ ನಮ್ಮ ಮನೆಯಲ್ಲಿ.
ಏನೋ ನಂಗೂ ಗೊತ್ತಾಗ್ತಾ ಇಲ್ಲಪ್ಪ.
ಏನದು ಡುಗು ಡುಗು ಹಾಕೊಡ್ ಬಾ ನೋಡೋಣ.
ರೆಡಿ ಮಾಡಬೇಕು.
ರೆಡಿ ಮಾಡ್ಬೇಕಾ?
ನೀನು ಹೇಳ್ಬಿಡು ಬೈ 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 ಅಂತ.
ಬರೋದ್ ಲೇಟ್ ಆಗುತ್ತಾ?
ಹಾಂ ನೀನು ಹೇಳ್ಬಿಡ ಶಿವಣ್ಣ ಹೋಗ ಊಟ ತರ್ಕೋತ ಟೇಷನ್ಗೆ.
ಹಾ ಹಾ, ಇಷ್ಟೊತ್ತು ತಿಂದಿದ್ದೇನ್ ಮತ್ತೆ? ನೋಡಿ ಫ್ರೆಂಡ್ಸ್, ಸುಳ್ಳು ಹೇಳ್ಬೇಕಂತೆ ನಾನು ಶಿವಣ್ಣ ಊಟ ತರಿಕ್ ಹೋಗದೆ ಅಂತ.
ಅದೇ ಇದು ಹೋಮ್ ಥಿಯೇಟರ್ ಅಂತ ಇರ
ಏನ್ ಹೋಮ್ ಥಿಯೇಟ್ರಪ್ಪ, ಎಷ್ಟಿದು?
ಸೌಂಡ್ ಸೌಂಡ್ ಬಿಡು, ಪಿನ್ ಬೇಕು ಮೂರು.
ಪಿನ್ನೆಲ್ಲಿ ಅದೇ ನನ್ನ ಬಟ್ಟೆಗೆ ಹಾಕೊಳ್ಳೋ ಪಿನ್ನ.
ಅಲ್ಲಿ ಮೂರು ಪಿನ್ ಅಲ್ಲ ಅಲ್ಲ ಅಂತ ಪಿನ್ನು.
ಇಲ್ಲಿ ಯಾವ ಟಿವಿಲೂ ಎಲ್ಲೂ ಪಿನ್ ಇಲ್ಲ.
ಅಲ್ಲಿಂದ ಪಿನ್ಗಳು ಮೂರು ಇಲ್ಲೆಲ್ಲ ಇತ್ಕಣ ಒಂದು ಯಾವ್ದು ಇತ್ತು ತಾನೇ?
ಏನೋ ಗೊತ್ತಿಲ್ಲಪ್ಪ ನಮಗೆ.
ಆ ಟಿವಿ ಹಾಕ್ಬಿಟ್ಟು ಕೊಟ್ರೆ ಸೌಂಡ್ ಬರ್ತದೆ, ಫಿಲಮ್ ಬರ್ತದೆ, ಡಿಗ್ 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 ಅಂತ
ಟಿವಿ ಸೌಂಡ್ ಜಾಸ್ತಿ ಬತ್ತೈತಾ? ಡಿಗ್ ಡಿಗ್ ಬೇಡ ನಮಗೆ, ನಮ್ಮ ವಾಯ್ಸ್ ಕೇಳಿಸ್ತೀರಿ ಸಾಕು. ಹಾ, ಫಿಲಮ್ ಥರ ಅಂದ್ರೆ ಹೋಮ್ ಥಿಯೇಟರ್, ಅದು ಹೋಮ್ ಥಿಯೇಟರು.
ಫಿಲಮ್ ಥರ ಸೌಂಡ್ ಬರ್ತದೆ. ಹಾಂ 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 ಹಾಂ.
ಟಾಮು ಬಾಲ ತುಳ್ದೆ.
ಬರ್ತಾರೆ
ಸರಿ, ಬೇಗ ಬಾಪ್ಪ, ಹುಷಾರು.
ಇದೇ ಮಾಡ ಆಯ್ತು ಅನ್ಕೊಂಡು.
ಸರಿ, wait, I am waiting for you.
Kannada ಮಾತೃಭಾಷೆ ತಾನೆ? ಕನ್ನಡ ಬರುತ್ತಾನೆ?
ಏನಿದು ಶಿವಣ್ಣ ಹೋಗಿದ್ದು ವಾಪಸ್ ಬಂದ್ಬಿಟ್ಟೈತೆ ಅನ್ಕೊಂಡ್ರ ಫ್ರೆಂಡ್ಸ್. ಇಷ್ಟೊತ್ ಮೇಲೆ ಹೋಗಲ್ಲ, ಸುಮ್ನೆ ಬಿಲ್ಡಪ್ ಕೊಡ್ತು, 5 ನಿಮಿಷ ಬಿಟ್ಟು ವಾಪಸ್ ಬಂತು. ಓಕೆ ಫ್ರೆಂಡ್ಸ್, ಈಗ wishing time. Akshay brother bracket ಅಲ್ಲಿ Dimpu, happy birthday.
Happy birthday,
Varnitha Gowda police 17ನೇ ತಾರೀಕು wish happy birthday.
wish happy birthday,
Vandana ಅವ್ರದ್ದು 15ನೇ ತಾರೀಕು happy birthday.
happy birthday, hi,
Hi Tanvi. Sanjeevan ಅವ್ರದ್ದು 14ನೇ ತಾರೀಕು birthday, happy birthday.
happy birthday,
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
bye, good night.